ಶಾಸಕ ಮುನಿರತ್ನ ಮೇಲಿನ ಮೊಟ್ಟೆ ಎಸೆತ ಕೇಸ್, 150 ಮಂದಿ ವಿರುದ್ಧ ದೂರು ದಾಖಲಿಸಿದ ಶಾಸಕ. ಡಿಕೆ ಕುಟುಂಬ ಕುಸುಮ ಹೆಸರು ಉಲ್ಲೇಖ. ಐಶ್ವರ್ಯ ವಿರುದ್ಧ ವಂಚನೆ ಕೇಸ್, ಚಂದ್ರ ಲೇಔಟ್ ಪೊಲೀಸರಿಂದ ನೋಟಿಸ್. ವನಿತಾ ಐತಾಳ್ ಐಶ್ವರ್ಯ ನಡುವಿನ ಆಡಿಯೋ ವೈರಲ್. ಆನೇಕಲ್ನಲ್ಲಿ ಮತ್ತೆ ಸದ್ದು ಮಾಡಿದ ಪೊಲೀಸರ ಪಿಸ್ತೂಲ್. ಗ್ಯಾಂಗ್ ವಾರ್ ಪ್ರಕರಣದ ಆರೋಪಿ ಕಾಲು ಪಂಚ. Rowdy sheeter Sunil alias Haveri arrest. ಹೊಸ ವರ್ಷದ ಆರಂಭದಲ್ಲಿ ಗ್ರಾಹಕರಿಗೆ ಬಿಗ್ ಶಾಕ್. ಸಂಕ್ರಾಂತಿ ಬಳಿಕ ಹಾಲಿನ ದರ ಏರಿಕೆ ಫಿಕ್ಸ್. ಲೀಟರ್ಗೆ 5 ರೂಪಾಯಿ ಏರಿಕೆಗೆ ಕೆಎಂಎಫ್ ಇಂದ ಸರ್ಕಾರಕ್ಕೆ ಪ್ರಸ್ತಾವನೆ. ಆರ್ಸಿಬಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಐಪಿಎಲ್ ಪ್ರಾಯೋಜಕತ್ವಕ್ಕೆ ನಂದಿನಿ ಮುಂದಡಿ. ಬಜೆಟ್ ಲೆಕ್ಕಾಚಾರದಲ್ಲಿ ಅಂತಿಮವೆಂದ ಕೆಎಂಎಫ್.